ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಶ್ರೀಕೃಷ್ಣ ಅರ್ಜುನನನ್ನು ಕುರಿತು ಆತ್ಮ ಮತ್ತು ದೇಹಗಳ ಬಗ್ಗೆ ಸವಿವರವಾಗಿ ಹೇಳ್ತಾ ಇದ್ದಾನೆ. ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ದೇಹವನ್ನು ಏನು ಬೇಕಾದರೂ ಮಾಡಬಹುದು, ಆದರೆ ಆತ್ಮವನ್ನು ಸುಡೋದಕ್ಕಾಗಲಿ, ಒಣಗಿಸೋದಕ್ಕಾಗಲಿ, ತೋಯಿಸೋದಕ್ಕಾಗಲಿ ಯಾತಕ್ಕೂ ಮಾಡೋದಕ್ಕೆ ಸಾಧ್ಯ ಇಲ್ಲ, ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಸುಡೋಕ್ಕಾಗಲ್ಲ, ನೆನೆಸೋಕ್ಕಾಗಲ್ಲ, ಒಣಗಿಸೋದಕ್ಕಾಗಲ್ಲ, ಕತ್ತರಿಸೋದಕ್ಕಾಗಲ್ಲ. ಈ ರೀತಿ ಆತ್ಮ ಅನ್ನುವಂಥದ್ದು ಶಾಶ್ವತ ಅನ್ನುವಂಥದ್ದನ್ನು ನಿರೂಪಿಸೋದಕ್ಕೆ ಅರ್ಜುನನಿಗೆ ಸಾಕಷ್ಟು ವಿಷಯಗಳನ್ನು ತಿಳಿಸ್ತಾ ಇದ್ದಾನೆ. ಹಾಗೆ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಅವ್ಯಕ್ತೋಯಮಚಿಂತ್ಯೋಯಂ ಅವಿಕಾರ್ಯೋಯಮುಚ್ಯತೆ ತಸ್ಮಾದೇವಂ ವಿದಿತ್ವೈನಂ ನಾನು ಶೋಚಿತುಮರ್ಹಸಿ ಅಂತ ಹೇಳಿದ. ಅಂದರೆ ಈ ಆತ್ಮ ಅಂತಕ್ಕಂಥವನು ಅವ್ಯಕ್ತನಾದವನು, ಅಂದರೆ ನಮ್ಮ ಕಣ್ಣಿಗೆ ಕಾಣದೇ ಇರ್ತಕ್ಕಂಥವನು, ನಮ್ಮ ಇಂದ್ರಿಯಗಳಿಗೆ ಗೋಚರಿಸದೇ ಇರ್ತಕ್ಕಂಥವನು ಅವ್ಯಕ್ತ, ವ್ಯಕ್ತವಾಗೋದು ವ್ಯಕ್ತವಾಗದೇ ಇರೋದು ಅವ್ಯಕ್ತ. ಮತ್ತು ಅಚಿಂತ್ಯ, ನಮ್ಮ ಮನಸ್ಸಿಗೆ ಯಾವುದೇ ರೀತಿಯ ಒಂದು ಯೋಚನೆಯನ್ನು, ಮಾನಸಿಕವಾಗಿ ನಾವು ಯೋಚನೆಯನ್ನು ಮಾಡೋದಕ್ಕೆ ಸಾಧ್ಯವಿಲ್ಲದೆ ಇರ್ತಕ್ಕಂಥದ್ದು. ಮತ್ತು ಅವಿಕಾರಿ, ಈ ಆತ್ಮನಿಗೆ ಯಾವುದೇ ರೀತಿಯ ವಿಕಾರಗಳಿಲ್ಲ, ಅವೆಲ್ಲ ದೇಹಕ್ಕೆ. ಬಾಲ್ಯ, ಯೌವನ, ವಾರ್ಧಕ್ಯ, ತೆಳ್ಳಗಿದ್ದಾನೆ, ದಪ್ಪಕ್ಕಿದ್ದಾನೆ, ಇವೆಲ್ಲ, ಅಥವಾ ಆರೋಗ್ಯವಾಗಿದ್ದಾನೆ, ಅನಾರೋಗ್ಯವಾಗಿದ್ದಾನೆ, ಇಂಥವೆಲ್ಲ ಬರ್ತಕ್ಕಂಥದ್ದು ದೇಹಕ್ಕೆ ಮಾತ್ರ. ಆತ್ಮನಿಗೆ ಈ ವಿಕಾರಗಳು ಯಾವುದೂ ಇಲ್ಲ. ವಿಕಾರಗಳು ಅಂತ ಹೇಳ್ತಾರೆ ಇವಕ್ಕೆ. ಇವ್ಯಾವೂ ಇಲ್ಲದೆ ಇರತಕ್ಕಂಥ ಅವಿಕಾರಿ. ಆದ್ದರಿಂದ ಇದನ್ನೆಲ್ಲ ತಿಳ್ಕೊಂಡಂಥ ನೀನು ಶೋಕಿಸಬಾರ್ದು. ಯುದ್ಧ ಮಾಡಿ ಈ ಬಂಧುಗಳನ್ನೆಲ್ಲ ಕೊಲ್ಲೋದಕ್ಕೆ ನೀನು ಶೋಕ ಪಡಬಾರ್ದು. ಯಾಕೆ ಅಂತಂದರೆ ಆತ್ಮ ಅಂತಕ್ಕಂಥದ್ದು ಹೀಗಿರುತ್ತೆ, ಅದಕ್ಕೆ ಯಾವುದೇ ರೀತಿಯ ಆರೋಗ್ಯ ಅನಾರೋಗ್ಯಗಳಾಗಲಿ, ಅಬಲ ದುರ್ಬಲ ಆಗಲಿ, ಸಬಲ ಆಗಲಿ ಯಾವುದೂ ಇರೋದಿಲ್ಲ ಅಂಥೇಳಿ ಅರ್ಜುನನಿಗೆ ಬೋಧಿಸಿ ಮತ್ತೆ ಮುಂದುವರೆದು, ಅಥ ಚೈನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೇ ಮೃತಂ ತಥಾಪಿ ತ್ವಂ ಮಹಾಬಾಹೋ ನೈವಂ ಶೋಚಿತುಮರ್ಹಸಿ.
ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಅರ್ಜುನ ಇನ್ನೂ ಸರಿಯಾಗಿ ಮನಸ್ಸಿಗೆ ತಂದ್ಕೊತಾ ಇಲ್ಲ, ಇನ್ನೂ ಕನ್ವಿನ್ಸ್ ಆಗ್ತಾ ಇಲ್ಲ ಅಂತ ಯಾಕೋ ಅನುಮಾನ ಬಂದು ಶ್ರೀಕೃಷ್ಣ ತನ್ನ ಧಾಟಿಯನ್ನೇ ಈಗ ಸ್ವಲ್ಪ ಬದಲಾಯಿಸಿದ. ಮೂಲತಃ ಇರುವಂಥ ಆತ್ಮನ ವಿಚಾರವನ್ನೆಲ್ಲ ಹೇಳಿ ಈಗ ಸ್ವಲ್ಪ ಬೇರೆ ರೀತಿ ಹೇಳ್ದ. ಹೇ ಮಹಾಬಾಹು, ಒಂದು ವೇಳೆ ಈತ ಯಾವಾಗಲೂ ಹುಟ್ಟತಕ್ಕಂಥವನು, ಅಂದರೆ ಈ ಆತ್ಮ ಯಾವಾಗಲೂ ಹುಟ್ಟೋನು ಅಥವಾ ಯಾವಾಗಲೂ ಸಾಯೋನು ಅಂತ ಭಾವಿಸಿದ್ರೂ ಕೂಡ ನೀನು ಶೋಕಿಸಬಾರದು. ಯಾಕೆ ಅಂತಂದರೆ ನಾವೆಲ್ಲ ಸಮಾಜದಲ್ಲಿ ಕೇಳ್ತಾ ಇರ್ತೀವಿ, ಏ ಮನುಷ್ಯ ಹುಟ್ಟುತ್ತಾನೆ ಸಾಯ್ತಾನೆ, ಹಿಂದೆ ಮುಂದೆ ಸಂತೆ ದಾರಿ, ಒಬ್ಬನು ಆಯುಷ್ ತೀರ್ತು ಇವತ್ತು ಹೋದ, ಇನ್ನು ಅವನ ಹಿಂದೆ ಇನ್ನೊಬ್ಬನು ಮತ್ತೊಬ್ಬನು ಹೀಗೆ ಹೋಗ್ತಾ ಇರ್ತಾರೆ ಅನ್ನುವಂಥ ಮಾತನ್ನು ನಾವು ಸಹಜವಾಗಿ ಆಡ್ತೀವಲ್ಲ, ಆ ರೀತಿಯ ಮಾತನ್ನು ಹೇಳ್ತಾ ಇದ್ದಾನೆ. ಆತ್ಮನಿಗೆ ಒಂದು ಪಕ್ಷ ನೀನು ಭಾವಿಸುವಂತೆ ಅವನಿಗೆ ಹುಟ್ಟು ಸಾವು ಎಲ್ಲ ಇದೆ ಅಂತಲೇ ಅಂದ್ಕೊಂಡ್ರೂ ಕೂಡ ಒಂದು ಪಕ್ಷ ನೀನು ಶೋಕಿಸೋಂಗಿಲ್ಲ. ಯಾಕೆ ಅಂತಂದರೆ ಅವೆಲ್ಲವೂ ಕೂಡ ಹೋಗುವಂಥವೇ, ಹಿಂದೆ ಮುಂದೆ ಹೋಗ್ತಾ ಇರ್ತಾರೆ, ಎಲ್ಲರೂ ಸಾಯೋರೆ ಅನ್ನುವಂಥ ಮಾತನ್ನು ಕೂಡ ಹೇಳಿ ಶ್ರೀಕೃಷ್ಣ ತನ್ನ ಈ ಹೊಸ ವಾದವನ್ನು ಕೂಡ ಶ್ರೀಕೃಷ್ಣ ಮಂಡಿಸ್ತಾ ಇದ್ದಾನೆ. ಎಲ್ಲರೂ ಸಾಯೋರೆ, ಯಾರೂ ಶಾಶ್ವತ ಅಲ್ಲ, ಕೆಲವರು ಬೇಗ ಹೋಗ್ತಾರೆ, ಮತ್ತೆ ಕೆಲವರು ಸ್ವಲ್ಪ ತಡವಾಗಿ ಹೋಗ್ತಾರಷ್ಟೇ ಅಂಥೇಳಿ ಹೇಳ್ತಾ ಶ್ರೀಕೃಷ್ಣ ಅರ್ಜುನನಿಗೆ ಆತ್ಮನ ಒಂದು ಸ್ಥಿರವಾದ ಒಂದು ತತ್ವವನ್ನು ಉಪದೇಶಿಸ್ತಾನ್ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.